ಈಗ ಮಕ್ಕಳಿಗೆ ಶಾಲೆಗೆ ರಜೆ, ಹಾಗೆ ಮಕ್ಕಳಿಲ್ಲಿ ನದಿ ಹತ್ರ ಮೀನು ಹಿಡಿಲಿಕ್ಕೆ ಬಂದಿದ್ದಾರೆ. ಸೊ ಇವರೆಂತ ಗೊತ್ತುಂಟು, ಒಂದು ಪಾತ್ರೆಗೆ ನೆಟ್ಟು ಕಟ್ಟಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಮೀನು ಹಿಡಿಯುವಂಥದ್ದು. ಈ ಟೆಕ್ನಿಕಲ್ಲಿ ಮಾಲ ಮೀನು ಸುಮಾರು ಸಿಗ್ತದೆ, ಏನು ಕಷ್ಟ ಇಲ್ಲದೆ ಮಾಲ ಮೀನನ್ನು ಸುಲಭದಲ್ಲಿ ಈ ಟೆಕ್ನಿಕಲ್ಲಿ ಹಿಡಿಬೋದು. ನೋಡಿ, ಇದುವೇ ಮಾಲ ಮೀನು ಅಂತ. ಇವರಿಗೆ ಇಷ್ಟೊಂದು ಇಪ್ಪತ್ತು ಸಿಕ್ಕಿದೆ. ಇದನ್ನು ಅವರು ಎರಡು ಪಾಲು ಮಾಡಿದ್ದಾರೆ, ಆಯ್ತಾ. ಅಂದರೆ ಅವರ ಕಸಿನ್ಸ್ ಇಬ್ಬರು, ಒಬ್ಬರ ಮನೆಗೆ ಹತ್ತು ಮೀನು, ಇನ್ನೊಬ್ಬನಿಗೆ ಹತ್ತು ಮೀನು. ಮತ್ತು ಇವರ ಮನೆಯಲ್ಲಿ ಎಲ್ಲ ವೆಜಿಟೇರಿಯನ್ಸ್, ಅಂದರೆ ಇವರ ಅಮ್ಮ ವೆಜಿಟೇರಿಯನ್, ಮಕ್ಕಳು ಏನು ಮೀನೆಲ್ಲ ತಿಂತಾರೆ. ಹಾಗೆ ಅಮ್ಮ ಅವರಿಗೆ ಇದು ಮೀನೆಲ್ಲ ಕಟ್ ಮಾಡಿ ಕೊಡುವುದಿಲ್ಲ, ಹಾಗೆ ಮಕ್ಕಳೇ ಮೀನನ್ನು ಕಟ್ ಮಾಡ್ತಾ ಇದ್ದಾರೆ. ಅಂದರೆ ಅಮ್ಮನಿಗೆ ಕಟ್ ಮಾಡಲಿಕ್ಕೆ ಸಹ ಗೊತ್ತಿಲ್ಲ, ಅವರಿಗೆ ನಾನ್ ವೆಜ್ ಅಡಿಗೆ ಮಾಡಲಿಕ್ಕೆ ಗೊತ್ತಿಲ್ಲ. ಮಕ್ಕಳು ತುಂಬ ಹುಷಾರಿದ್ದಾರೆ, ಅವರೇ ಮೀನು ಕಟ್ ಮಾಡ್ತಾರೆ, ಅವರೇ ಅಡುಗೆ ಮಾಡ್ತಾರೆ. ಅಂದರೆ ನಾನ್ ವೆಜ್ ಏನೇ ಇದ್ರು ಮಕ್ಕಳೇ ಮಾಡ್ತಾರೆ. ಸೊ ಈ ಸ್ಕಿಲ್ಸನ್ನೆಲ್ಲ ಅವರು ಆಲ್ರೆಡಿ ಡೆವಲಪ್ ಮಾಡಿದ್ದಾರೆ. ನೋಡಿ, ಅವರೇ ಅಡುಗೆ ಮಾಡ್ತಾರೆ, ಅವರೇ ಮೀನು ಕಟ್ ಮಾಡ್ತಾರೆ. ಮಕ್ಕಳು ಪುಸ್ತಕದ ಬದನೆಕಾಯಿ ಆಗುವ ಬದಲಿಗೆ ಈ ಥರ ಎಲ್ಲ ಲೈಫ್ ಸ್ಕಿಲ್ಸನ್ನೆಲ್ಲ ಕಲಿತರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗೆ ನೋಡಿ, ಇವನೆಷ್ಟು ಚಂದ ಮಾಡಿ ಮೀನು ಕ್ಲೀನ್ ಮಾಡಿದ್ದಾನೆ. ನಿಧಾನವಾದರೂ ಕೂಡ ತುಂಬಾನೇ ನೀಟಾಗಿ ಅವನು ಕ್ಲೀನ್ ಮಾಡಿದ್ದಾನೆ. ಅವನಿಗೆ ಸ್ವಲ್ಪ ಹೊತ್ತಾಯಿತು, ಅಂದರೆ ಒಂದೊಂದು ಮೀನು ಕಟ್ ಮಾಡಲಿಕ್ಕೆ ಸ್ವಲ್ಪ ಹೊತ್ತು ತಗೊಳ್ತಾನೆ, ಆದರೂ ಕೂಡ ಚಂದ ಮಾಡಿ ಅವನು ಮೀನನ್ನು ಕಟ್ ಮಾಡಿದ್ದಾನೆ. ಹಾಗೆ ಅವನು ಮೀನು ಕಟ್ ಮಾಡಲಿಕ್ಕೆ ಅವನಿಗೆ ಚಾಕು, ಕತ್ತಿ, ಸೀಸರ್ಸ್ ಎಲ್ಲ ಹತ್ತಿರದಲ್ಲಿ ಇಟ್ಟಿದ್ದಾನೆ. ಅಂದರೆ ಅವನಿಗೆ ಯಾವುದ್ರಲ್ಲಿ ಸುಲಭ ಆಗ್ತದೆ ಅದರಲ್ಲಿ ಕಟ್ ಮಾಡಲಿಕ್ಕೆ ಅಂತ ಹೇಳಿ. ಸೊ ಭೀಮಾ ತುಂಬಾನೇ ಹುಷಾರಿದ್ದಾನೆ ಮೀನು ಕಟ್ಟಿಂಗ್ ಎಲ್ಲ ಮಾಡಲಿಕ್ಕೆ. ನೋಡಿ ಎಷ್ಟು ಚಂದ ಮಾಡಿ ಅದರ ಬಾಲವನ್ನು ಕಟ್ ಮಾಡಿ ತುಂಬಾನೇ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾನೆ ಅಂತ. ಅದರ ಹೊಟ್ಟೆ ಒಳಗೆ ಕೂಡ ತುಂಬಾನೇ ಚೆನ್ನಾಗಿ ಕ್ಲೀನ್ ಮಾಡಿದ್ದಾನೆ, ಕಪ್ಪು ಕಪ್ಪಿದೆಲ್ಲ ತೆಗ್ದಿದ್ದಾನೆ. ತುಂಬಾನೇ ಹುಷಾರು ಹುಡುಗ ನಮ್ಮ ಭೀಮಾ. ಮೀನು ಕ್ಲೀನಿಂಗ್ ಎಲ್ಲ ಆಯ್ತು. ಈಗ ಮೀನಿಗೆ ಮಸಾಲೆನ ಹಾಕ್ತಾ ಇದ್ದಾನೆ ಕಾಯಿಸ್ಲಿಕ್ಕೆ. ಅಂದ್ರೆ ಮಸಾಲೆ ಇವರು ಪ್ಯಾಕೆಟ್ ಮಸಾಲ ತಂದೆ ಹಾಕೋದು, ಒಂದು ಹತ್ತು ರೂಪಾಯಿದು ಪ್ಯಾಕೆಟ್ ತಂದು ಮಸಾಲ ಮಾಡುದು. ಯಾಕಂದ್ರೆ ಯಾವಾಗ್ಲೂ ಮಾಡುದಿಲ್ಲಲ್ಲ, ಅಪರೂಪ ಅಲ್ಲ ಮಾಡುದು. ಹಾಗೆ ಇದಕ್ಕೆ ಬೇರೆ ಎಂತ ಹಾಕ್ಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದ. ಖಾಲಿ ಅವರದ್ದು ಮಸಾಲೆಗೆ ಸ್ವಲ್ಪ ನೀರು ಬೆರೆಸಿ ಆ ಮಸಾಲೆಯನ್ನ ಮೀನಿಗೆ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟು ಮತ್ತೆ ಫ್ರೈ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದ. ಓಕೆ, ಈಗ ಭೀಮಾ ಮೀನನ್ನು ಫ್ರೈ ಮಾಡ್ತಾ ಇದ್ದಾನೆ. ಸೊ ಅವರು ಪಾಮ್ ಆಯಿಲ್ ಯೂಸ್ ಮಾಡೋದು ಮನೆಯಲ್ಲಿ, ಅದನ್ನೇ ಹಾಕ್ತಾ ಇದ್ದಾನೆ. ತೆಂಗಿನೆಣ್ಣೆ ಇದ್ದರೆ ಒಳ್ಳೆ ಫ್ಲೇವರ್ ಬರುತ್ತೆ, ಬಟ್ ಅವರ ಮನೆಯಲ್ಲಿ ಅವರು ಇದೇ ಎಣ್ಣೆಯನ್ನು ಯೂಸ್ ಮಾಡೋದು, ಹಾಗಾಗಿ ಅದನ್ನೇ ಅವನು ಹಾಕಿ ಈಗ ಮೀನನ್ನು ಫ್ರೈ ಮಾಡ್ತಾ ಇದ್ದಾನೆ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದಾನೆ. ಓಕೆ, ಒಂದೊಂದೇ ಮೀನನ್ನು ಹಾಕ್ತಾ ಇದ್ದಾನೆ. ಸ್ವಲ್ಪ ಏನಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಅದು ಎಂತ ಗೊತ್ತುಂಟ, ಅದು ಕೋಟಿಂಗ್ ಚಂದ ಮಾಡಿ ನಿಲ್ತದೆ. ತುಂಬ ಕಡಿಮೆ ಹಾಕಿದರೆ ಕೋಟಿಂಗ್ ಅಷ್ಟು ಚಂದ ಮಾಡಿ ನಿಲ್ಲುವುದಿಲ್ಲ. ಕೆಲವರು ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕಿ ಫ್ರೈ ಮಾಡ್ತಾರೆ, ಅಂದರೆ ಅದು ಡಿಪೆಂಡ್ ಆಗ್ತದೆ ಪಾತ್ರೆ ಮೇಲೆ. ಸೊ ನಾನ್ ಸ್ಟಿಕ್ ಆದರೆ ಅದು ಏನಾಗೋದಿಲ್ಲ, ಬಟ್ ಬೇರೆ ಪಾತ್ರೆ ಆದರೆ ಅದು ಎಂತ ಅದರದ್ದು ಮೀನಿದು ಸ್ಕಿನ್ ಎಲ್ಲ ಅಂಟಿಕೊಂಡು ನಿಲ್ತದೆ ಪಾತ್ರೆಗೆ. ಹಾಗೆ ಸೊ ಇಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಕೂಡ ಇತ್ತು, ಹಾಗೆ ಎಷ್ಟು ಎಣ್ಣೆ ಇತ್ತು ಅದರಲ್ಲಿ ಅಡ್ಜಸ್ಟ್ ಮಾಡಿ ಈಗ ಫ್ರೈ ಮಾಡ್ತಾ ಇದ್ದಾನೆ. ಮಕ್ಕಳಿಗೆ ಒಂದು ಆಸೆ ಅಲ್ಲ ಮೀನೊಂದು ಕಾಯಿಸಿ ತಿನ್ನಬೇಕು ಅಂತ ಅಷ್ಟೇ, ಯಾಕಂದರೆ ಮನೆಯಲ್ಲಿ ಯಾರು ಮಾಡಿ ಕೊಡುವುದಿಲ್ಲಲ್ಲ, ಹಾಗೆ ಮಕ್ಕಳಿಗೊಂದು ಆಸೆ. ನೋಡಿ ಈಗ ಮೀನು ಫ್ರೈ ಮಾಡಿ ಆಯಿತು. ಈಗ ಟೇಸ್ಟ್ ಮಾಡುವ ಸಮಯ. ಆಂಟಿ ಟೇಸ್ಟ್ ಮಾಡಿ ಅಂತ ಹೇಳಿದ ಭೀಮಾ. ನಾನು ಹೇಳಿದೆ, ನೀನು ಕಷ್ಟಪಟ್ಟು ಮೀನು ಹಿಡಿದು ಮೀನು ಕಟ್ ಮಾಡಿ ಕ್ಲೀನ್ ಮಾಡಿ ತಂದು ಫ್ರೈ ಮಾಡಿದ್ದೀಯಾ, ಫಸ್ಟ್ ನೀನು ಟೇಸ್ಟ್ ಮಾಡಿ ಹೇಳು ಹೇಗಾಗಿದೆ ಅಂತ ಹೇಳಿ. ಸೊ ಹಾಗೆ ಬಿಸಿ ಬಿಸಿ ಇದ್ರೂ ಕೂಡ ಅವನು ಟೇಸ್ಟ್ ಮಾಡಿದಾನೆ, ಚೆನ್ನಾಗಿದೆ ಅಂತ ಹೇಳಿದ. ಖಂಡಿತವಾಗಿಯೂ ಈ ಮೀನು ಫ್ರೈ ಚೆನ್ನಾಗಿರುತ್ತೆ, ಯಾಕಂದರೆ ಅವನು ಕಷ್ಟಪಟ್ಟು ಹಿಡಿದು ಫ್ರೈ ಮಾಡಿದ್ದಾನೆ ಅಲ್ವಾ.